ಸರ್, ಒಂದು ಪ್ರಶ್ನೆ ಇದೆ ಸರ್.
ಅಥವಾ ಜ್ವಲಂತ ಸಮಸ್ಯೆಗಳು ನಗಣ್ಯ ಆಗ್ತದೆ ಮುಂದಕ್ಕೆ.
ಹನುಮೇಶ್ sir, Hanumesh sir, "People elect what they deserve" ಅಂತ ಒಂದು ಮಾತಿದೆ sir. "People elect what they deserve" ಅಂತ ಹೇಳಿ, ಜನಗಳು ಯಾವುದಕ್ಕೆ ಅವರು ಅರ್ಹರಾಗಿರ್ತಾರೋ ಅದನ್ನೇ ಅವ್ರು ಆಯ್ಕೆ ಮಾಡೋದು ಅಂತ. ಇದರಲ್ಲಿ ನೀವು ಹಣ ಅಂತ ಕರೀರಿ, ಅಧಿಕಾರ ಅಂತ ಕರೀರಿ, ಭಾವನೆ ಅಂತ ಕರೀರಿ, ಏನಾದ್ರು ಅಪಪ್ರಚಾರಗಳು ಅಂತ ಕರೀರಿ, ಸುಳ್ಳು ಅಂತ ಕರೀರಿ, ಜನ ಯಾವುದಕ್ಕೆ ಅವತ್ತಿಗೆ ಅವ್ರು ಅರ್ಹರಿರ್ತಾರೋ ಅವರನ್ನೇ ಅವ್ರು ಆಯ್ಕೆ ಮಾಡೋದು ಅಂತ. ಸುಳ್ಳು ಸುಳ್ಳು ಲೀಡ್ರ್ ಬೇಕು ಅಂತ ಅನ್ಸುತ್ತಾ ಅವ್ರಿಗೆ, ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ನನಗೆ ಗ್ಯಾರಂಟಿ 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 ಬೇಕು ಅಂತಿರುತ್ತಾ, ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಯಾವನೋ ದುಡ್ಡು ಕೊಟ್ಟ, ನನಗೆ ಇವನೇ ಸರಿ ಅಂತ ಆಯ್ಕೆ ಮಾಡ್ಕೋತಾರೆ, ಅವ್ರನ್ನೇ ಆಯ್ಕೆ ಮಾಡ್ಕೋತಾರೆ. ಈ ನರೇಶನ್ ಯಾರು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಕಾಲದಲ್ಲೂ. People elect what they deserve ಅಂತೇಳಿ, ಅವ್ರು ಏನಕ್ಕೆ ಅರ್ಹರಿರ್ತಾರೆ ಅದನ್ನೇ ಅವ್ರು ಆಯ್ಕೆ ಮಾಡೋದು ಅಂತ. ಅವನಿಗೆ ಅವತ್ತಿಗೆ ನನಗೆ 2000 ಕೊಟ್ಟಪ್ಪ, ನಿಮ್ಮ ರೋಡು ಮೋರಿ ಕತೆ ನಾನು ಸುಮಾರು ಕೇಳ್ಬಿಟ್ಟಿದ್ದೀನಪ್ಪ, ನನಗೆ ಇದು ಯಾವುದು ಬೇಡ, ಇವತ್ತೊಂದು ಹೇಳು ಅಂತ. ಇದೇ ಇವರೇ ನಾನು ರಸ್ತೆ ಮಾಡಿದ್ವಿ, ಕಿಲೋಮೀಟ್ರ್ ಕಿಲೋಮೀಟ್ರ್ ಇಂಚ್ ಪಟ್ಟಿ ತೊಗೊಂಡು ಅಳಿತಾ ಇದ್ರು ಇವರು BJPಯವರು. ಅಲ್ಲಿ ಬ್ರಿಡ್ಜ್ ಮಾಡಿದ್ವಿ ನೋಡಿದ್ದೀರಾ, ಅಲ್ಲಿ ಟನಲ್ ಮಾಡಿದ್ವಿ ನೋಡಿದ್ರಾ, ಇದು ಅವತ್ತಿಗೆ ಅದು ಮುಗೀತು. ಆದ್ರಿಂದ ಆಚೆ ಬಂದರು ಅವರು. ಇವತ್ತಿಗೆ ಏನು ನೋಡ್ತಿದ್ದೆ ಹೇಳಿ ಮಾರ್ಕೆಟಲ್ಲಿ? ದುಡ್ಡು ಅಕೌಂಟು ದುಡ್ಡು ಹಾಕಬೇಕು. ಇದು ನಾನು ಇವ್ರು ಗೃಹಲಕ್ಷ್ಮಿ ಮಾಡಿದ್ರು ನಂದು ಇದೇ ಮಾತೆ. ಅವಾಗ ಬೇರೆ ನಾನು ಡಿಬೇಟಲ್ಲೂ ಹೇಳಿದ್ದೀನಿ ಅದನ್ನು. ಅದೇಂಗ್ರಿ ವೋಟಿಂಗ್ಗೆ ಒಂದು 2-3 ದಿನ ಮುಂಚೆ ಇದೆ ಅಕೌಂಟು ದುಡ್ಡು ಹಾಕ್ಬಿಡ್ತೀನಿ ನೀವು 6,000 ಅಂತ ಕೇಳಿದ್ರೆ, ಇಲ್ಲ ಸರ್, ಅದೇನೋ ಟೆಕ್ನಿಕಲಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಅಕೌಂಟ್ಗಳಿಗೆ ಬೀಳ್ತಿರಲಿಲ್ಲ ಅವಾಗ, ಈಗ ಬಟನ್ ಒತ್ತಿದ ತಕ್ಷಣ ಅದು ಅಕೌಂಟ್ ಬಿದ್ದುಬಿಡ್ತು ಅಂದರು. ಇವರದ್ದೇ ವಕ್ತಾರ ಹೇಳಿದ್ರು ಮಾತು. ಸೊ ಅವತ್ತಿನ ಕಾಲಘಟ್ಟಕ್ಕೆ ಏನು ಬೇಕೋ, ಜನಕ್ಕೆ ಯಾವ್ದು ಅರ್ಹರಿರ್ತಾರೋ ಅವ್ರನ್ನ ಆಯ್ಕೆ ಮಾಡ್ತಾರೆ. ಇದ್ರ ಬಗ್ಗೆ ಆರೋಪ ಪ್ರತ್ಯಾರೋಪ ಚರ್ಚೆ ಸರಿ ತಪ್ಪು ಇದು ಒಂಥರ ನಗಣ್ಯ ಅನ್ಸ್ಬಿಡುತ್ತೆ ಸಮ್ಟೈಮ್ಸ್ ಅಂತ ಹೇಳಿ ಹನುಮೇಶ್ ಸರ್.
ನಿಜ ಅದು. ಇನ್ನೊಂದು ಏನಾಗಿತ್ತೆ ಜನರಿಗೆ, ನೀವು ಈ ದೇಶ ಅಭಿವೃದ್ಧಿನೋ ಅಥವಾ ಅವ್ರ ಮನೆ ಮುಂದೆನೇ ನೀವು ಒಳ್ಳೆಯ ರಸ್ತೆ ಮಾಡಿ ಸಿಮೆಂಟ್ ರೋಡ್, ಅವರು ಜನ ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ ನನಗೇನು ಲಾಭ, ವೈಯಕ್ತಿಕವಾಗಿ ಏನು ಲಾಭ ಆಗುತ್ತೆ ಅಂತ.
ಕರೆಕ್ಟ್. ಅವತ್ತಿಗೆ ಅಷ್ಟೆ ಪರ್ಸ್ನಲಿ. ಹ್ಞೂ
ಈ ಎಷ್ಟೋ ರಾಜಕಾರಣಿಗಳು ಭಾಳ 7-8 ಸರ್ತೆ 10 ಸರ್ತೆ ಗೆದ್ದವರ ಕ್ಷೇತ್ರಗಳು ಅಭಿವೃದ್ಧಿ ಆಗಿರಲ್ಲ.
ಹ್ಞೂ
ಅವ್ರು ಯಾಕೆ ಗೆದ್ಕೊಂಬರ್ತಾರೆ ಅಂದರೆ ವೈಯಕ್ತಿಕ ಸಂಬಂಧಗಳಿರುತ್ತಲ್ಲ ಜನರ ಜೊತೆಗೆ.
ಹ್ಞೂ
ಅವ್ರ ಮನೆಯಲ್ಲೇನೋ ಮದುವೆ ಆಗುತ್ತೆ, ಅವ್ರ ಮನೇಲಿ ಯಾರಿಗೋ ಆರೋಗ್ಯ ಕೆಡುತ್ತೆ, ಅವ್ರ ಮನೇಲಿ ಏನೋ ಸಮಸ್ಯೆ ಆದಾಗ ಇವ್ರು ದುಡ್ಡು ಕೊಡ್ತಾರೆ, ಅಲ್ಲಿ ದೇವಸ್ಥಾನ ಕಟ್ಟಿಸ್ಕೊಡ್ತಾರೆ, ಅವ್ರಿಗೆ ಸಮಾಜಕ್ಕೆ ಒಂದೊಂದು, ಇದೆಲ್ಲವೂ ಕೂಡ ಅಲ್ಲಿ ಫ್ಯಾಕ್ಟರ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ನಾಮಕರಣ, ವಾಲಿಬಾಲ್ ಪಂದ್ಯಾವಳಿ, ಕಬಡ್ಡಿ ಪಂದ್ಯಾವಳಿ.
ಬಂದೆ ಅಲ್ಲಿ ಆ ಸಮುದಾಯಕ್ಕೆ ಬೇಕು.
ರೋಡ್ ಕೇಳಲ್ಲ ಅವನು. ಕಬಡ್ಡಿಗೆ ಅದು 10,000 ರೂಪಾಯಿ ದುಡ್ಡು ಕೊಟ್ಬಿಟ್ರೆ ಏನು ನಮ್ಮ ಲೀಡ್ರು ಗೊತ್ತೇನ್ರಿ, ವಾಲಿಬಾಲ್ ಎಷ್ಟು ದುಡ್ಡು ಕೊಟ್ಟರು ಗೊತ್ತಾ, ಅಣ್ಣ ಅಣ್ಣ ಅವತ್ತಿಂದ ಅಣ್ಣ, ಮಹೇಶ್ ಅಣ್ಣ ಅವರಿಗೆ, ಸುರೇಶ್ ಅಣ್ಣ ಅವರಿಗೆ, ಉತ್ಕರ್ಷ್ ಅಣ್ಣ ಅವರಿಗೆ ಶುರು.
ಹಾಂ, ಅಲ್ಲೇನಂತಾರೆ, ಏ ಸರ್ ನಮ್ಮ ದೇವಸ್ಥಾನ ನಮ್ಮ ಮನೆ ಅಲ್ಲೊಂದು ಯಾವುದೋ ಕಮ್ಯುನಿಟಿ ಇರುತ್ತೆ, ಹಾಂ ನಮ್ಮ ದೇವಸ್ಥಾನ, ಇವೆಲ್ಲ ಫ್ಯಾಕ್ಟರ್ಸು ರಾಜಕೀಯದಲ್ಲಿ ವರ್ಕ್ ಆಗುತ್ತೆ. ಈಗ ಎಷ್ಟೋ ಕ್ಷೇತ್ರಗಳಲ್ಲಿ ಏನೂ ಅಭಿವೃದ್ಧಿ ಆಗಿರಲ್ಲ, ಆದ್ರೆ ವೈಯಕ್ತಿಕ ಸಂಬಂಧಗಳು ಚೆನ್ನಾಗಿರುತ್ತೆ.
ಹ್ಞೂ
ಹೋದವ್ರಿಗೆಲ್ಲ ದುಡ್ಡು ಕೊಡ್ತಾರೆ ಅವ್ರ ಕ್ಷೇತ್ರದವ್ರಿಗೆ. ಇಲ್ಲಿ ನಾವು ನೋಡ್ತೀವಿ LHL ವಿಧಾನಸೌಧದಲ್ಲಿ ಅವ್ರ ಕ್ಷೇತ್ರದವ್ರು ಬಂದರೆ ಅವ್ರಿಗೆ ವಿಶೇಷ ಆತಿಥ್ಯ ಎಲ್ಲ ಕೊಡ್ತಾರೆ.
ಹ್ಞೂ
ಅವ್ರ ವೋಟರ್ಸು ಆ ವೋಟ್ ಬ್ಯಾಂಕ್ನ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಇದು ಏನಾಗುತ್ತೆ ಜನರಿಗೆ, ನಮಗೆ ವೈಯಕ್ತಿಕವಾಗಿ ಏನು ಲಾಭ ಆಗುತ್ತೆ.
ಓಕೆ.
ಈಗ ಸರ್ಕಾರ ಕೊಡುವಂಥ ಯೋಜನೆಗಳಿದೆಯಲ್ಲ, ಈ ಗ್ಯಾರಂಟಿ ಯೋಜನೆಗಳು, ಇವೆಲ್ಲ ವೈಯಕ್ತಿಕ ಲಾಭ ಆದಾಗ ಜನರಿಗೆ ಅದು ನಮಗೊಂದು ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ಈ ಕರೆಂಟ್ ಬಿಲ್ ಉಳಿಯುತ್ತಲ್ಲ, ತುಂಬ ಅನುಕೂಲ ಜನರಿಗೆ.
ಹ್ಞೂ
ತಿಂಗಳಿಗೆ 1,000 2,000 ಬರ್ತದೆ.
ಸರ್, ಇದು ಮರೀತಾರೆ, ಇದು ಮರೀತಾರೆ, ಇದರಲ್ಲೂ ಇನ್ನೇನು ಅಪ್ಗ್ರೇಡ್ ಆಗ್ಬೇಕು ಇವರು.
ಹಾಂ ಹಾಂ
ಇದು ಮರೀತಾರೆ, ಏನಿಲ್ಲ 200 ರೂಪಾಯಿ ಬರ್ತಾ ಇದೆ ಅಂತ ಕೆಲವರು ಮಾತಾಡ್ತಾರೆ. ಅಂದರೆ ಜನಕ್ಕೆ ಹೊಸದಾಗಿ ಹೊಸದಾಗಿ ಏನಾನ ಕೊಡ್ತಿರ್ಬೇಕು ಸರ್, ಇಲ್ಲದ್ರೆ ಬಹಳ ಕಷ್ಟ ಇದೆ ಎಲೆಕ್ಷನ್ಗಳಲ್ಲಿ, ಅದನ್ನು ಹೋಲ್ಡ್ ಇಟ್ಕೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿ.
ಹಾಂ ಹೌದು ಹೌದು ಹೌದು.
ಹ್ಞೂ
ಇದು ಒಂದು, ಇವೆಲ್ಲ ಒಂದು ಕಡೆ ಆದರೆ ಈ ಫ್ಯಾಕ್ಟರ್ಸ್ಗಳು, ಇದ್ರ ಜೊತೆಗೆ ಒಂದು ಮೊಮೆಂಟಮ್ ಕ್ರಿಯೇಟ್ ಮಾಡುವಂಥದ್ದು ಚುನಾವಣೆ ಸಂದರ್ಭದಲ್ಲಿ, ಅದರಲ್ಲಿ ಸಾರ್ವತ್ರಿಕ ಚುನಾವಣೆ ಬಂದಾಗ ಒಂಥರ
ಹ್ಞೂ ಹ್ಞೂ ಸರ್, GST impact ಹೇಳಿ ಸರ್ ಈ ಚುನಾವಣೆಗಳಲ್ಲಿ. ನಿಜವಾಗ್ಲೂ ಬಿಹಾರದಂಥ ರಾಜ್ಯನೂ GSTಯನ್ನು ಸೀರಿಯಸ್ ಪರಿಗಣಿಸಿಕೊಂಡು ಅದು ಮತಗಳಾಗಿ ಪರಿವರ್ತನೆ ಆಯಿತು ಅಂತ ನಮ್ಗೆ ಅನ್ಸುತ್ತಾ?
GST ಕಡಿಮೆ ಮಾಡಿರುವಂಥದ್ದು ಅದು ಹಬ್ಬದ ಸಂದರ್ಭದಲ್ಲಿ ಅದು ಕೂಡ ಆಗಿರುತ್ತೆ. ಇವೆಲ್ಲವೂ ಒಂದು ಏನಂತಾರೆ ಎಲ್ಲ ಸೇರಿದ ಒಂದು ಕೊಂಬೋ ಅಂತಾರಲ್ಲ ಹಾಗೆ ಇಫೆಕ್ಟ್ ಇದು. ಈ GST ಇರ್ಬೋದು, ಆ ಸಂದರ್ಭದಲ್ಲಿ ಕೊಟ್ಟಿರುವಂಥ ಅಕೌಂಟ್ಗೆ ಹಾಕಿರುವಂಥ ದುಡ್ಡು ಇರ್ಬೋದು, ಬೇರೆ ಬೇರೆ ವಿಷಯಗಳು ಎಲ್ಲನೂ.
ತಂಪು ಪಾನೀಯ, ಫ್ರೆಂಚ್ ಫ್ರೈಸು, ಸಮೋಸ, ವಡೆ, ಇಡ್ಲಿ ಕಾಂಬೋ ಒಂದು ತಟ್ಟೆಯಲ್ಲಿ ತಾಲಿ.
ಹಾಂ, ಈಗ ಒಂದು ಚುನಾವಣೆ ಗೆಲ್ಲೋದಕ್ಕೆ ಒಂದೇ ಫ್ಯಾಕ್ಟ್ರೇ ಕಾರಣ ಅಂತಲೂ ಹೇಳೋಕ್ಕಾಗಲ್ಲ.
ಓಕೆ.
ಎಲ್ಲ ಫ್ಯಾಕ್ಟ್ರಿ ಅದರಲ್ಲಿ ಮೋದಿಯವರ ಭಾಷಣನೂ ಇರ್ಬೋದು, ನಿತೀಶ್
ಹ್ಞೂ
ಈ ಭಾಷಣದ ಮೇಲೆ ನಡೆಯಲ್ಲ.
ಕುಮಾರ್ ಅವರ
ಹ್ಞೂ ಹ್ಞೂ
ನಿತೀಶ್ ಕುಮಾರ್ ಅವರ ಏಜ್ ರಿಲೇಟೆಡ್ ವಿಷಯಗಳೇ ಇರ್ಬೋದು.
ಹ್ಞೂ
ಈಗ ಬೇರೆ ಬೇರೆ ಫ್ಯಾಕ್ಟರ್ಸ್ ಎಲ್ಲ ಸೇರಿ ಅದು ಇದಾಗಿರುತ್ತೆ.
ಹ್ಞೂ
ಈ ಎಲ್ಲವೂ ಕೂಡ ಈಗ ನೋಡಿ, ನಾವು ಚರ್ಚೆ ಮಾಡುವಾಗ ಹೇಳ್ತೀವಿ, ಈಗ ಸೋಷಿಯಲ್ ಮೀಡಿಯಾ ಅಥವಾ ಮಾಧ್ಯಮಗಳೇ ಮಾಧ್ಯಮ ಪ್ರಚಾರ, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಇದೆಯಲ್ಲ, ಅದು ಒಂದು ಮಟ್ಟಿಗೆ ಮಾತ್ರ ಪ್ರಭಾವ ಬೀರೋಕ್ಕೆ ಸಾಧ್ಯ. ಆ ವ್ಯಕ್ತಿ ಸರಿ ಇದ್ದಾಗ ಮೀಡಿಯಾಗಳು ಅದನ್ನು ಫಾಲೋ ಮಾಡ್ತಾರೆ.
ಬಟ್ DKಶಿ ಒಂದು ಮಾತು ಹೇಳ್ತಾರೆ ಸರ್ ಯಾವಾಗಲೂ, ಅವರು ಬೇಕಾದ್ರೆ ಕೇಳಿ ನೋಡಿ ನೀವು, ಅವರು ಒಂದು ಮಾತು ಹೇಳ್ತಿರ್ತಾರೆ, any publicity is good publicity ಅಂತ.
ಒಬ್ಬ
ಅವರು ಪಾಸಿಟಿವೋ ನೆಗೆಟಿವೋ ಬೇರೆ ವಿಚಾರ, ಏನೋ ನಾನು ಚಾಲ್ತಿಲಿ ಇರಬೇಕು ಅಂತಾರೆ ಅವರು.
ಹಾಂ ಹೌದು, ಅಲ್ಲ ಈಗ ಮಾಧ್ಯಮಗಳು
ಎಲ್ಲ ಪಾಸಿಟಿವ್ಗೆ ವೆಯ್ಟ್ ಮಾಡೋ ರಾಜಕಾರಣಿಗಳು ಕಾಣಿಸ್ಕೋತಾ ಇದ್ದೀನ, ಸುದ್ದಿಲಿದ್ದೀನ, ಸೀಯಿಂಗ್ is believing ಅಂತ ನೋಡ್ತಾ ಇರಬೇಕು ಜನ ನಾಯಕನನ್ನು.
ಹೌದು
ನರೇಂದ್ರ ಮೋದಿ ಅವ್ರು ನೋಡಿ 3 ತಿಂಗಳು, 4 ತಿಂಗಳು, 2 ತಿಂಗಳು, 1 ತಿಂಗಳು ಅಮೆರಿಕಾಗೆ ಹೋಗ್ತಾರೋ, ಭೂತಾನ್ಗೆ ಹೋಗ್ತಾರೋ, ರಾಜ್ಯಗಳಿಗೆ ಬರ್ತಾರೋ, ಏನೋ ಅನೌನ್ಸ್ ಮಾಡ್ತಾರೋ. ಬಹುಶಃ ಅವರು ಉದ್ಘಾಟನೆ ಮಾಡಿರೋಷ್ಟು ಒಂದೇ ಭಾರತ್ ಟ್ರೈನ್ಗಳನ್ನು ಭಾರತದ ಯಾವ ಪ್ರಧಾನಿನೂ ಉದ್ಘಾಟನೆ ಮಾಡಿಲ್ಲ. ರೈಲ್ ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡೋದಾದರೆ ಒಟ್ಟಿನಲ್ಲಿ ಅವ್ರು ಏನು ಮಾಡ್ತಾರೆ, ಪ್ರೆಸೆನ್ಸ್ ಇರುತ್ತೆ ಅವ್ರದ್ದು.
ಹೌದು. ಅಲ್ಲ, ಇನ್ನೊಂದು ಒಬ್ಬ ನಾಯಕ ಆದವರು, ಹೌದು ಹೌದು, ಅದ ನೋಡಿ ನೋಡಿ, ಹೌದೌದು.
ನಾನು ಹೇಳೋದು ಕೇಜ್ರಿವಾಲ್ ಅವ್ರನ್ನ ಹುಡುಕ್ಬೇಕು ನಾನು ಇವತ್ತಿಗೆ. ಎಲ್ಲಿ ಹೋದ್ರು ಕೇಜ್ರಿವಾಲ್ ಅವರು, ಎಲ್ಲಿ ಯಾವ ಥರ ಕಾಣಿಸ್ತಾರೋ ಅವ್ರು ನನಗೆ ಗೊತ್ತಿಲ್ಲ ಸರ್, ಟು ಬಿ ಫ್ರ್ಯಾಂಕ್.
ಈಗ ಒಬ್ಬ ನಾಯಕ ಅನ್ನಿಸ್ಕೊಂಡವ್ರನ್ನ ಜನ ಬೇರೆ ಬೇರೆಯವರು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಇರ್ಬೋದು, ಒಂದು ಮಾಧ್ಯಮದಲ್ಲಿರ್ಬೋದು, ಅಥವಾ ಬೇರೆ ದೇಶಕ್ಕೆ ಹೋದಾಗಿರ್ಬೋದು, ಅವರು ನಡೆದುಕೊಳ್ಳುವ ರೀತಿಗಳು, ಅವರು ಜನಸಾಮಾನ್ಯರ ಜೊತೆ ಬೆರೆಯುವ ರೀತಿಗಳು, ಇವೆಲ್ಲವೂ ಕೌಂಟ್ ಆಗುತ್ತೆ.
ಹ್ಞೂ ಹ್ಞೂ ಫೈನ್ ಫೈನ್ ಫೈನ್.
ಇವೆಲ್ಲವೂ ಕೂಡ ಜನರ ಮೇಲೆ ಪ್ರಭಾವ ಬೀರುತ್ತೆ. ಇದ್ರ ಜೊತೆಗೆ ಅವ್ರು ಮಾಡುವಂಥ ಕೆಲಸಗಳು ಕೂಡ, ಇವತ್ತು ಯಾರು ಮಾಧ್ಯಮಗಳನ್ನು ನೋಡ್ತಾರೆ, ಪತ್ರಿಕೆಗಳನ್ನು ಓದ್ತಾರೆ, ಇದೆಲ್ಲ ಏನು ಕೆಲಸಗಳಾಗಿದೆ, ಅಭಿವೃದ್ಧಿ ಆಗಿದೆ, ಏನು ಬದಲಾವಣೆ ಆಗಿದೆ, ಅದನ್ನು ಕೂಡ ನೋಡ್ತಾರೆ.
ಹ್ಞೂ
ಕೇವಲ ಮೋದಿ ಅವರ ನಡವಳಿಕೆಗಳು, ಅವರ ಬಾಹ್ಯ ನಡವಳಿಕೆಗಳು ಮಾತ್ರ ಜನರು ಇಷ್ಟಪಡ್ತಾರಂತಲ್ಲ, ಅವ್ರು ಮಾಡಿರೋ ಕೆಲಸಗಳನ್ನು ಕೂಡ ತುಲನಾತ್ಮಕವಾಗಿ ನೋಡುವಂಥ ಜನ ಇವತ್ತು ಇದ್ದಾರೆ.
ಹ್ಞೂ ಫೈನ್.
ಎಲ್ಲರನ್ನೂ ಕೂಡ ಕೇವಲ ನೀವು ಮೋದಿ ಅವರ ನಡವಳಿಕೆಗಳು, ಅವ್ರು ಹೆಂಗೆ ಮಾಡ್ಬಿಟ್ರು, ಅವರು ಜನರಿಗೆ ಅದೆಲ್ಲ ಅಂತ ಎಲ್ಲವನ್ನೂ ನೋಡುವಂಥವ್ರು ಇದ್ದಾರೆ.
ಅದಷ್ಟೇ ಮ್ಯಾಟ್ರ್ ಆಗಿಬಿಡುತ್ತೆ. ಫೈನ್.
ಹೀಗಾಗಿ ಇವರು ಕೂಡ ನೀವು ಹೇಳ್ದಂಗೆ ನಾವು ಯಾರೂ Rahul Gandhi ಅವ್ರನ್ನ ಹಿಂಗೆ ನಡ್ಕೊಳ್ಳಿ ಅಂತ ಹೇಳಿಲ್ಲ, ಖರ್ಗೆ ಅವ್ರಿಗೆ ಹೇಳಿಲ್ಲ, ಅವರು ನಡ್ಕೊಳ್ಳಿ, ಅವರ ಬದಲಾವಣೆಗಳು, ಅವರು ಅದೇ ವಿಷಯಗಳನ್ನು ಈ ಒಂದು ಚುನಾವಣೆಯಲ್ಲಿ ಒಂದು ವಿಷಯವನ್ನು ಇಟ್ಕೊಂಡು ನೀವು ಚುನಾವಣೆ ಮಾಡ್ತೀರ, ವೋಟ್ ಚೋರಿ, ಜನ ಸೋಲಿಸ್ತಾರೆ, ನಿಮ್ಗೆ ಬೆಂಬಲ ಕೊಡೋದಿಲ್ಲ, ಅಲ್ಲಿಗೆ ಬಿಡಿ ಹೊಸ ವಿಷಯಗಳು. ಹಂಗಂದ್ರೆ ಅಲ್ಲೇ ಈ ವಿಷಯನ ಜನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಬೇರೆ ಸಮಸ್ಯೆಗಳಿದೆ. ಹಿಂದೆ BJPಯಲ್ಲಿ ಅಡ್ವಾಣಿ ಅವರು ಪಕ್ಷದ ನೇತಾರರಾಗಿದ್ದರು ವಾಜಪೇಯಿ ಅವ್ರ ನಂತರ. ಅವಾಗ ಸತತ ಸೋಲಾಯಿತು, ಅವಾಗ ಚೇಂಜ್ ಮಾಡಿದ್ರು ಲೀಡರ್ಶಿಪ್ಪು.
ಚಾನ್ಸ್ ಕೊಟ್ಟರು, ಅವರು ಒಂದು ಚಾನ್ಸ್ ಕೊಡ್ತು ಪಾರ್ಟಿ. ಕರೆಕ್ಟ್.
ನೀವು ಮಾಡ್ತೀರಾ?
ಮೋದಿಗೆ ಪ್ರಮೋಷನ್ಸ್ ಜಾಸ್ತಿ ಆಯಿತು.
ನೀವು Rahul Gandhi ಅವ್ರನ್ನ, ಖರ್ಗೆ ಅವ್ರ ಬದಲಾವಣೆ ಮಾಡಿ. ಯಾಕೆ ಸತತ ಸೋಲಾದ್ರೂ ಅವ್ರನ್ನೇ ಇಟ್ಕೊಂಡಿದ್ದೀರಾ? ಕಾಂಗ್ರೆಸ್ಸಲ್ಲಿ ಬೇರೆ ನಾಯಕರನ್ನ ಬೆಳೆಸಬಾರ್ದಾ? ಈ ಯೋಚನೆಗಳು ಯಾವಾಗ ಬರೋಕ್ಕೆ ಶುರುವಾಗುತ್ತೆ ಅವಾಗ ನೀವು ಜನರ ಇಷ್ಟ ಆಗಕ್ಕೆ ಶುರುವಾಗ್ತಾರೆ. ನೀವು ಅದನ್ನೇ ಇಟ್ಕೊಂಡು, ಅದೇ ನಾಯಕತ್ವ, ಅದೇ ಫ್ಯಾಮಿಲಿ ಇಟ್ಕೊಂಡು ನೀವು ಎಷ್ಟು ದಿವಸ ಮೋದಿನ ಹಿಂಗೆ ಮಾಡಿದ್ರು, ಮೋದಿನೇ ಬೈಕೊಂಡು,
Rahul fine fine. ಸಮ್ಟೈಮ್ಸ್ ಅವರೇ ಪ್ಲಸ್ ಆಗ್ತಾರೆ, ಸಮ್ಟೈಮ್ಸ್ ಅವರೇ ಮೈನಸ್ ಆಗ್ಬಿಡ್ತಾರೆ ಅಂತೇಳಿ.
ನೀವು ಒಂದಿಷ್ಟು ಬದಲಾವಣೆಗಳನ್ನು, ಆತ್ಮಾವಲೋಕನ ಅನ್ನೋದಿದೆ.
ಫೈನ್.
ನಾವು ಇದನ್ನೆಲ್ಲ ಹೇಳ್ತಾ ಇರೋದು ನಾವು ಕಾಂಗ್ರೆಸ್ ವಿರೋಧಿಗಳಂತಲ್ಲ. ಒಂದು ಆರೋಗ್ಯಕರ ಪ್ರಜಾಪ್ರಭುತ್ವದಲ್ಲಿ 150 ವರ್ಷ ಇತಿಹಾಸ ಇರುವಂಥ ಒಂದು ದೊಡ್ಡ ರಾಜಕೀಯ ಪಕ್ಷ ಈ ಮಟ್ಟಕ್ಕೆ ಕುಸಿತಾ ಇರೋದನ್ನು ನಮಗೂ ನೋಡೋಕೆ ಆಗ್ತಾ ಇಲ್ಲ.
ಸೊ ಪ್ರಜಾಪ್ರಭುತ್ವಕ್ಕೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಪ್ರಜಾಪ್ರಭುತ್ವಕ್ಕೆ ಈಗ ಸದ್ಯಕ್ಕೆ health issue.
ದಯವಿಟ್ಟು ಬದಲಾಗಿ. ಇದು ಪ್ರಜಾಪ್ರಭುತ್ವಕ್ಕೆ ಅನಾರೋಗ್ಯ ಆಗ್ಬಿಡುತ್ತೆ. ಕಾಂಗ್ರೆಸ್ನವರು ನಿಮ್ಮ ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೊಳ್ಳಿ.
Fine fine fine. ಡಾಕ್ಟರ್ ದಿನೇಶ್ ಅವರು ಜಾಯ್ನ್ ಆಗಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ದಿನೇಶ್ ಅವರು. ಸೂರ್ಯ, ಒಂದು ಪ್ರಶ್ನೆ ಇತ್ತು ನಮಗೆ. ಸಮ್ಟೈಮ್ಸ್ ಇಂಥ ವಿಚಾರಗಳಲ್ಲಿ, ಅಪ್ಗ್ರೇಡೇಷನ್ ವಿಚಾರಗಳಲ್ಲಿ.